ಕೇಂದ್ರ ತನಿಖಾ ಸಂಸ್ಥೆ ಜಾರಿ ನಿರ್ದೇಶನಾಲಯಕ್ಕೆ ಮತ್ತೆ ಚಾಟಿ ಬೀಸಿದ ಸುಪ್ರೀಂ ಕೋರ್ಟ್. ಈ ಬಾರಿ ಈಡಿ ಎಲ್ಲ ಮಿತಿಗಳನ್ನ ಮೀರ್ತಿದೆ, ದೇಶದ ಒಕ್ಕೂಟ ವ್ಯವಸ್ಥೆಯನ್ನ ಉಲ್ಲಂಘಿಸ್ತಿದೆ ಅಂತ ನೇರವಾಗಿಯೇ ಛೀಮಾರಿ ಹಾಕಿದ ಸುಪ್ರೀಂ ಕೋರ್ಟ್. ಮೋದಿ ಸರ್ಕಾರದಡಿ ಈಡಿ ಮಿತಿ ಮೀರಿ ಹೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ಪುರಾವೆ ಬೇಕಾ? ನಿಮ್ಮ ಈಡಿ ಎಲ್ಲಾ ಮಿತಿಗಳನ್ನ ಮೀರ್ತಿದೆ ಹೀಗಂತ ಸುಪ್ರೀಂ ಕೋರ್ಟ್ ಕೇಂದ್ರ ತನಿಖಾ ಏಜೆನ್ಸಿಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಸರ್ಕಾರಿ ಮದ್ಯ ಮಾರಾಟ ಸಂಸ್ಥೆಯಾದ ತಮಿಳುನಾಡು ರಾಜ್ಯ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಅಂದ್ರೆ ಟಿಎಎಸ್ಎಂಎಸಿ ವಿರುದ್ಧದ ಈಡಿ ತನಿಖೆ ಮತ್ತು ದಾಳಿಗೆ ಸುಪ್ರೀಂ ಕೋರ್ಟ್ ಗುರುವಾರ ತಡೆ ನೀಡ್ತಾ ಈ ಟೀಕೆ ಮಾಡಿದೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ವಿರುದ್ಧದ ಈಡಿ ಕ್ರಮಕ್ಕೆ ಕೋರ್ಟ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಟಿಎಎಸ್ಎಂಎಸಿ ಪ್ರಧಾನ ಕಚೇರಿ ಮೇಲಿನ ಈಡಿ ದಾಳಿಗಳ ವಿರುದ್ಧ ಸಲ್ಲಿಸಿದ್ದ ಅರ್ಜಿಯನ್ನ ಮದ್ರಾಸ್ ಹೈಕೋರ್ಟ್ ತಿರಸ್ಕರಿಸಿದ್ದನ್ನ ಪ್ರಶ್ನಿಸಿ ತಮಿಳುನಾಡು ಸರ್ಕಾರ ಮತ್ತು ಟಿಎಎಸ್ಎಂಎಸಿ ಸಲ್ಲಿಸಿದ ಅರ್ಜಿಗಳ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಎಜಿ ಮಸಿ ಅವರ ಪೀಠ ಇಡಿಗೆ ನೋಟಿಸ್ ನೀಡಿದೆ. ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಎಸ್ವಿ ರಾಜು ಅವರನ್ನ ಪೀಠ ಪ್ರಶ್ನಿಸಿತು. ಈಡಿ ಎಲ್ಲ ಮಿತಿಗಳನ್ನ ಮೀರ್ತಿದೆ, ನೀವು ದೇಶದ ಫೆಡರಲ್ ರಚನೆಯನ್ನ ಸಂಪೂರ್ಣವಾಗಿ ಉಲ್ಲಂಘಿಸುತ್ತಿದ್ದೀರಿ ಅಂತ ಸಿಜೆಐ ಗವಾಯಿ ಹೇಳಿದ್ರು. ತಮಿಳುನಾಡು ಸರ್ಕಾರದ ಪರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ವಾದ ಮಂಡಿಸಿದ್ರು. 2014ರಿಂದ 21ರ ಅವಧಿಯಲ್ಲಿ ಭ್ರಷ್ಟಾಚಾರದ ಆರೋಪದ ಮೇಲೆ ಮದ್ಯದಂಗಡಿ ನಿರ್ವಾಹಕರ ವಿರುದ್ಧ ಸರ್ಕಾರ 41 ಎಫ್ಐಆರ್ಗಳನ್ನು ದಾಖಲಿಸಿದೆ. ಆದರೂ 2025ರಲ್ಲಿ ನಿಗಮದ ಮೇಲೆ ಈಡಿ ದಾಳಿ ನಡೆಸಿ ಅಧಿಕಾರಿಗಳ ಫೋನ್ಗಳು ಮತ್ತಿತರ ಸಾಧನಗಳನ್ನು ವಶಕ್ಕೆ ತೆಗೆದುಕೊಳ್ತು ಅಂತ ಸಿಬಲ್ ಗಮನ ಸೆಳೆದ್ರು. ಸರ್ಕಾರ 2014ರಿಂದ 21ರ ಅವಧಿಯಲ್ಲಿ ವ್ಯಕ್ತಿಗಳ ವಿರುದ್ಧ 41 ಎಫ್ಐಆರ್ಗಳನ್ನು ದಾಖಲಿಸಿದೆ, ನಿಗಮದ ವಿರುದ್ಧ ಅಲ್ಲ. ಈಡಿ 2025ರಲ್ಲಿ ನಿಗಮದ ಪ್ರಧಾನ ಕಚೇರಿಯ ಮೇಲೆ ದಾಳಿ ಮಾಡಿದೆ ಅಂತ ಸಿಬಲ್ ಹೇಳಿದ್ರು. ಈ ಹಂತದಲ್ಲಿ ಸಿಜೆಐ ಗವಾಯಿ, ನೀವು ವ್ಯಕ್ತಿಗಳ ವಿರುದ್ಧ ಪ್ರಕರಣ ನೋಂದಾಯಿಸಬಹುದು, ಆದರೆ ನಿಗಮದ ವಿರುದ್ಧ ಕ್ರಿಮಿನಲ್ ಪ್ರಕರಣ ಹೇಗೆ ಸಾಧ್ಯ ಅಂತ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಎಸ್ವಿ ರಾಜು ಅವರನ್ನ ಪ್ರಶ್ನಿಸಿದ್ರು. ನಿಮ್ಮ ಈಡಿ ಎಲ್ಲ ಮಿತಿಗಳನ್ನ ಮೀರ್ತಿದೆ ಅಂತ ಟೀಕಿಸಿದ ಪೀಠ ಅರ್ಜಿಯ ಕುರಿತು ಇಡಿಗೆ ನೋಟಿಸ್ ನೀಡುವಂತೆ ಆದೇಶಿಸಿತು. ಅರ್ಜಿದಾರರಿಗೆ ಸಂಬಂಧಪಟ್ಟಂತೆ ಮುಂದಿನ ವಿಚಾರಣೆಗಳಿಗೆ ತಡೆ ನೀಡಲಾಗತ್ತೆ ಅಂತ ಕೂಡ ಪೀಠ ಆದೇಶದಲ್ಲಿ ಹೇಳಿದೆ. ತಮಿಳುನಾಡು ರಾಜ್ಯ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಪರ ಹಿರಿಯ ವಕೀಲ ಮುಕುಲ್ ರೋಹಟ್ಗಿ ವಾದಿಸಿದ್ರು. ಈಡಿ ಟಿಎಎಸ್ಎಂಎಸಿ ಅಧಿಕಾರಿಗಳ ಫೋನ್ಗಳ ಕ್ಲೋನ್ ಮಾಡಿದ ಪ್ರತಿಗಳನ್ನು ತೆಗೆದುಕೊಂಡಿದೆ, ಇದು ಅವರ ಗೌಪ್ಯತೆಯನ್ನ ಉಲ್ಲಂಘಿಸುತ್ತೆ ಅಂತ ರೋಹಟ್ಗಿ ಹೇಳಿದ್ರು. ಇದೇ ವೇಳೆ ಫೋನ್ಗಳು ಮತ್ತಿತರ ಸಾಧನಗಳಿಂದ ತೆಗೆದುಕೊಂಡ ಡೇಟಾವನ್ನ ಈಡಿ ಬಳಸದಂತೆ ಕೋರ್ಟ್ ನಿರ್ಬಂಧಿಸಬೇಕು ಅಂತ ಸಿಬಲ್ ಕೇಳ್ಕೊಂಡ್ರು. ಅದಕ್ಕೆ ನ್ಯಾಯಾಲಯ ಈಗಾಗಲೇ ಮಧ್ಯಂತರ ಪರಿಹಾರ ನೀಡಿದೆ ಮತ್ತು ಹೆಚ್ಚಿನ ನಿರ್ದೇಶನಗಳನ್ನ ನೀಡೋಕೆ ಸಾಧ್ಯವಿಲ್ಲ ಅಂತ ಸಿಜೆಐ ಗವಾಯಿ ಹೇಳಿದ್ರು. ಇದು 1000 ಕೋಟಿ ರೂಪಾಯಿ ವಂಚನೆ ಪ್ರಕರಣ ಅಂತ ಎಎಸ್ಜಿ ರಾಜು ಹೇಳಿದ್ರು. ಸರ್ಕಾರ ಈಗಾಗಲೇ ಎಫ್ಐಆರ್ಗಳನ್ನ ದಾಖಲಿಸಿದೆ ಮತ್ತು ಕ್ರಮ ಕೈಗೊಳ್ತಿದೆ ಅಂತ ಪ್ರತಿಕ್ರಿಯಿಸಿದ ಸಿಜೆಐ ಗವಾಯಿ, ಈಡಿ ಅನಗತ್ಯವಾಗಿ ಯಾಕೆ ಅಂತ ಪ್ರಶ್ನಿಸಿದ್ರು. ಈಡಿ ತನಿಖೆ ನಡೆಸುತ್ತಿರುವ ಪ್ರಮುಖ ರಾಜಕಾರಣಿಗಳನ್ನ ರಕ್ಷಿಸಲಾಗ್ತಿದೆ ಅಂತ ಎಎಸ್ಜಿ ಹೇಳಿದ್ರು. ಈ ಹಂತದಲ್ಲಿ ಈಡಿ ಎಲ್ಲ ಮಿತಿಗಳನ್ನ ದಾಟ್ತಿದೆ ಮತ್ತು ದೇಶದ ಒಕ್ಕೂಟ ರಚನೆಯನ್ನ ಉಲ್ಲಂಘಿಸಿದೆ ಅಂತ ಸಿಜೆಐ ಗವಾಯಿ ಹೇಳಿದ್ರು. ಅದನ್ನ ನಿರಾಕರಿಸಿದ ಎಎಸ್ಜಿ ರಾಜು ವಿವರವಾದ ಉತ್ತರ ಸಲ್ಲಿಸುವುದಾಗಿ ತಿಳಿಸಿದ್ರು. ಈ ಪ್ರಕರಣ ತಮಿಳುನಾಡಿನಲ್ಲಿ ನಡೆದಿದೆ ಅಂತ ಹೇಳಲಾದ 1000 ಕೋಟಿ ರೂಪಾಯಿ ಮದ್ಯ ಹಗರಣಕ್ಕೆ ಸಂಬಂಧಪಟ್ಟಿದ್ದು. ಮಾರ್ಚ್ನಲ್ಲಿ ಈಡಿ ದಾಳಿ ನಡೆಸಿದ ನಂತರ ಡಿಸ್ಟಿಲರಿ ಕಂಪನಿಗಳು ಲೆಕ್ಕವಿಲ್ಲದ ಹಣವನ್ನ ವರ್ಗಾಯಿಸಿವೆ ಮತ್ತು ಅದನ್ನ ಟಿಎಎಸ್ಎಂಎಸಿಯಿಂದ ಹೆಚ್ಚಿನ ಪೂರೈಕೆ ಆದೇಶ ಪಡೆಯೋಕೆ ಬಳಸಲಾಗಿದೆ ಅನ್ನೋ ಆರೋಪಗಳು ಕೇಳಿಬಂದವು. ಟಿಎಎಸ್ಎಂಎಸಿ ಹಿರಿಯ ಅಧಿಕಾರಿಗಳ ಮೇಲೆ ಭ್ರಷ್ಟಾಚಾರದ ಆರೋಪವಿದ್ರೂ ಅದರ ಅಂಗಡಿಗಳು ನಿಜವಾದ ಎಂಆರ್ಪಿಗಿಂತ ಹೆಚ್ಚಿನ ಮೊತ್ತವನ್ನು ಸಂಗ್ರಹಿಸುತ್ತಿವೆ ಅಂತ ಆರೋಪಿಸಲಾಗಿದೆ. ತಮಿಳುನಾಡು ಸರ್ಕಾರ ಮತ್ತು ಟಿಎಎಸ್ಎಂಎಸಿ ಪ್ರಧಾನ ಕಚೇರಿಯ ಮೇಲೆ ಇಡಿ ನಡೆಸಿದ ಶೋಧಗಳನ್ನು ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿಗಳನ್ನು ಏಪ್ರಿಲ್ 23ರಂದು ಹೈಕೋರ್ಟ್ನ ವಿಭಾಗೀಯ ಪೀಠ ವಜಾಗೊಳಿಸಿತ್ತು. ಚೆನ್ನೈನಲ್ಲಿರುವ ರಾಜ್ಯ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಶೋಧ ನಡೆಸುವಾಗ ನೌಕರರು ಮತ್ತು ಅಧಿಕಾರಿಗಳಿಗೆ ಇಡಿ ಕಿರುಕುಳ ನೀಡಿದೆ ಅನ್ನೋ ಟಿಎಎಸ್ಎಂಎಸಿ ಆರೋಪಗಳನ್ನು ಹೈಕೋರ್ಟ್ ತಿರಸ್ಕರಿಸಿತ್ತು. ಸಾಕ್ಷ್ಯಾಧಾರಗಳ ನಾಶ ತಡೆಗಟ್ಟಲು ದಾಳಿ ಮತ್ತು ಅನಿರೀಕ್ಷಿತ ತಪಾಸಣೆಗಳ ಸಮಯದಲ್ಲಿ ನೌಕರರನ್ನ ಬಂಧಿಸೋದು ಕಾರ್ಯವಿಧಾನದ ಭಾಗ ಅಂತ ಪೀಠ ಹೇಳಿತ್ತು. ಹೈಕೋರ್ಟ್ನಲ್ಲಿ ಪ್ರಕರಣ ಬಾಕಿ ಇರುವಾಗ ಇಡಿ ದಾಳಿಗಳ ವಿರುದ್ಧದ ತಮ್ಮ ಅರ್ಜಿಯನ್ನ ಮದ್ರಾಸ್ ಹೈಕೋರ್ಟ್ನಿಂದ ವರ್ಗಾಯಿಸುವಂತೆ ತಮಿಳುನಾಡು ಸರ್ಕಾರ ಮತ್ತು ಟಿಎಎಸ್ಎಂಎಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ವು. ಆದರೆ ಮನವಿ ತಿರಸ್ಕೃತಗೊಂಡಿತ್ತು. ಇತ್ತೀಚೆಗೆ ಟಿಎಎಸ್ಎಂಎಸಿ ವ್ಯವಸ್ಥಾಪಕ ನಿರ್ದೇಶಕ ಎಸ್ ವಿಶಾಖನ್ ಮತ್ತು ಚಲನಚಿತ್ರ ನಿರ್ಮಾಪಕ ಆಕಾಶ್ ಭಾಸ್ಕರನ್ ಅವರ ಮನೆಗಳು ಸೇರಿದಂತೆ ತಮಿಳುನಾಡಿನ ಹಲವು ಸ್ಥಳಗಳಲ್ಲಿ ಇಡಿ ಹೊಸದಾಗಿ ಶೋಧ ನಡೆಸಿತ್ತು. ವರದಿಯ ಪ್ರಕಾರ ಟಿಎಎಸ್ಎಂಎಸಿ ವ್ಯವಸ್ಥಾಪಕ ನಿರ್ದೇಶಕರನ್ನ ಸುಮಾರು 10 ಗಂಟೆಗಳ ಕಾಲ ವಿಚಾರಣೆ ನಡೆಸಲಾಗಿತ್ತು. ನಿಗದಿತ ಅಪರಾಧ ನಡೆದಿದೆ ಅನ್ನೋ ಕೇವಲ ಊಹೆಯ ಮೇಲೆ ಅಧಿಕಾರಿಗಳು ಯಾರನ್ನಾದರೂ ವಿಚಾರಣೆಗೆ ಒಳಪಡಿಸೋಕೆ ಸಾಧ್ಯವಿಲ್ಲ ಅಂತ ಹೈಕೋರ್ಟ್ ಮುಂದೆ ಟಿಎಎಸ್ಎಂಎಸಿ ವಾದಿಸಿತ್ತು. ಇಡಿ ಕಾರಣಗಳನ್ನ ಒದಗಿಸದೆ ಡೇಟಾವನ್ನ ಮರೆಮಾಡಿದೆ ಅಂತ ಟಿಎಎಸ್ಎಂಎಸಿ ಹೇಳ್ಕೊಂಡಿದೆ. ತನ್ನ ಪ್ರಧಾನ ಕಚೇರಿಯ ಮೇಲಿನ ದಾಳಿಗಳು ನಿಗದಿತ ಅಪರಾಧದ ವಿವರಗಳನ್ನ ಪಡೆಯುವ ಉದ್ದೇಶ ಹೊಂದಿದೆ ಅಂತ ತೋರತ್ತೆ. ಮುಂಬರುವ ತಮಿಳುನಾಡು ಚುನಾವಣೆ ಹಿನ್ನೆಲೆಯಲ್ಲಿ ಇಡಿ ಈ ಕ್ರಮ ಕೈಗೊಂಡಿದೆ ಅಂತ ಟಿಎಎಸ್ಎಂಎಸಿ ವಾದಿಸಿತ್ತು. ಪ್ರಕರಣದ ತನಿಖೆ ಇಡಿ ವ್ಯಾಪ್ತಿಗೆ ಹೊರತಾಗಿದೆ ಮತ್ತು ಪಿಎಂಎಲ್ಎ ಅಡಿಯಲ್ಲಿ ಅಪರಾಧವಾಗಿದ್ದರೆ ಮಾತ್ರ ಅದರ ವ್ಯಾಪ್ತಿಗೆ ಬರುತ್ತೆ ಅಂತ ಅದು ಹೇಳಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.